ಸಂಸದರಾಗಿ ಈಗಾಗಲೇ ಹ್ಯಾಟ್ರಿಕ್ ಬಾರಿಸಿರುವ PC Mohan ಅವರು ಇದೀಗ ನಾಲ್ಕನೇ ಬಾರಿ ಗೆಲ್ಲೋ ಮೂಲಕ ಒಂದ್ ರೀತಿ ಬ್ಲಾಕ್ ಬಸ್ಟರ್ ಸಾಧಿಸೋಕೆ ಒಂದು ಪ್ರಯತ್ನದಲ್ಲಿದ್ದಾರೆ. ಅವ್ರು ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಆಲ್ರೆಡಿ ಹ್ಯಾಟ್ರಿಕ್ ಬಾರಿಸಿದೀರಾ, ಈಗ ನಾಲ್ಕನೇ ಬಾರಿ ಗೆದ್ರೆ ಬ್ಲಾಕ್ ಬಸ್ಟರ್ ಅಂತಾನೆ ಹೇಳ್ಬೋದು. ಸೊ ನಾಲ್ಕನೇ ಬಾರಿನೂ ಬ್ಲಾಕ್ ಗೆದ್ದು ಬ್ಲಾಕ್ ಬಸ್ಟರ್ ಮಾಡ್ತೀರಾ?
ಖಂಡಿತವಾಗ್ಲೂ ಕೂಡ ನನ್ನ ಕ್ಷೇತ್ರದ ಜನ ಮೂರು ಬಾರಿ ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ನಾಲ್ಕನೇ ಬಾರಿ ಕೂಡ ಬೌಂಡ್ರಿ ಹೊಡೆಯಲಿಕ್ಕೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ನನಗೆ ಕಾನ್ಫಿಡೆನ್ಸ್ ಇದೆ. ಇವತ್ತು ನಾವು ಹೋಗ್ತಾ ಇದ್ದೋ ಬರೀ ಕೈಯಲ್ಲಿ ಹೋಗ್ತಾ ಇಲ್ಲ. ನಾವು ಜನಗಳ ಮುಂದೆ ಜನಗಳ ಮುಂದೆ ನಾವು ನಾವು ಕೇಂದ್ರ ಸರ್ಕಾರದಿಂದ ತಂದಿರುವಂಥ ಅನುದಾನದ ಬಗ್ಗೆ ಜನರಿಗೆ ವಿವರಿಸ್ತಾ ಇದ್ದೀವಿ. ಜನರಿಗೆ ನಾನು ಕಳೆದ ಹತ್ತು ವರ್ಷಗಳಲ್ಲಿ ಎನ್ ಡಿ ಎ ಸರ್ಕಾರದಿಂದ, ಅದರಲ್ಲೂ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾದ್ಮೇಲೆ ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿಯ ಒಂದು ಅನುದಾನವನ್ನು ಕೊಟ್ಟಿದ್ದಾರೆ. ಅದು ಸಬರ್ಬನ್ಗಿರಬಹುದು, ಮೆಟ್ರೋಗಿರ್ಬಹುದು, ಸ್ಮಾರ್ಟ್ ಸಿಟಿಗಿರ್ಬಹುದು, ಈ ಥರ ನಾನಾ ಕಾರ್ಯಕ್ರಮಗಳಿದೆ. ಇದೆಲ್ಲವನ್ನು ಕೂಡ ನಾವು ತಗೊಂಡು ಹೋಗ್ತಾ ಇದ್ದೀವಿ. ಜನರು ಕಳೆದ ಹತ್ತು ತಿಂಗಳಿಂದ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದಿದೆಯಲ್ಲ, ಇದ್ರ ಬಗ್ಗೆ ಜನ ಬೇಸತ್ತಿದ್ದಾರೆ. ಇವರು ಏನ್ ಗ್ಯಾರಂಟಿ ಹೇಳ್ತಾ ಇದ್ದು ಸುಳ್ಳಿನ ಒಂದು ಆ, ಭರವಸೆ ಅಂತೇಳಿ ಜನರಿಗೆ ಗೊತ್ತಾಗಿದೆ. ಈ ದೇಶದಲ್ಲಿ ಗ್ಯಾರಂಟಿ ಇರೋದು ಮೋದಿ ಒಂದೇ ಅಂತೇಳಿ ಜನ ಇವತ್ತೆಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಯಾಕೆ ಅಂತ ಹೇಳಿದ್ರೆ ಎರಡೆರಡು ಸಾವಿರ ರೂಪಾಯಿ ಮೂರು ತಿಂಗಳದ್ದು ಒಂದ್ಸತಿ ಹಾಕಿದ್ರು. ಯಾಕೆಂದ್ರೆ ಮೂರು ತಿಂಗಳು ಕೊಡ್ಲಿಲ್ಲ. ಯಾಕಂದ್ರೆ ಇವತ್ತೊಂದೇ ಈಗ ಒಂದೇ ಸತಿ ಹಾಕಿದ್ದಾರೆ ಎಲೆಕ್ಷನ್ ಅಂತೇಳಿ. ಎಲೆಕ್ಷನ್ ಆದ್ಮೇಲೆ ದುಡ್ಡು ಬರೋದಿಲ್ಲ ಅಂತ ಜನಕ್ಕೆ ಕೂಡ ಗೊತ್ತಿದೆ. ಈ ಸರ್ಕಾರದ ಹತ್ರ ಬೆಂಗಳೂರಿನ ಅಭಿವೃದ್ಧಿಗೆ ಒಂದು ಪಾಟೋಲ್ ಹಾಕ್ಲಿಕ್ಕೆ ಕೂಡ ದುಡ್ಡಿಲ್ಲ, ನೀರಿನ ಸಮಸ್ಯೆ ಇದೆ. ಲಾಂಗ್ ಟರ್ಮ್ ಸೊಲ್ಯೂಷನ್ ಆಗಲಿ ಶಾರ್ಟ್ ಟರ್ಮ್ ಸೊಲ್ಯೂಷನ್ ಅಲ್ಲಿ ಯಾವುದೂ ತಗೊಳ್ತಾ ಇಲ್ಲ. ಮುಖ್ಯಮಂತ್ರಿಗಳು ಅವರ ಚೇರ್ ಉಳಿಸ್ಕೊಳ್ಳೋದಕ್ಕೆ ಅವ್ರು ಓಡಾಡ್ತಾ ಇದ್ರೆ, ಉಪಮುಖ್ಯಮಂತ್ರಿಗಳು ನಾನು ಯಾವಾಗ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಕಾಯ್ತಾ ಇದ್ದಾರೆ. ಅದರಲ್ಲೂ ಮಂತ್ರಿಗಳು ಜನರ ಸಮಸ್ಯೆಯನ್ನು ನೋಡ್ತಾ ಇಲ್ಲ. ಮಂತ್ರಿಗಳೆಲ್ಲರೂ ಕೂಡ ನಾನು ಯಾರ ಜೊತೆ ಇರಬೇಕು, ಮುಖ್ಯಮಂತ್ರಿ Siddaramaiah ಜೊತೆ ಇರಬೇಕಾ, ಉಪಮುಖ್ಯಮಂತ್ರಿ ಜೊತೆ ಇರಬೇಕಾ ಅನ್ನೋದು ಅವರ ಒಂದು
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
Confusion ಅಲ್ಲಿದ್ದಾರೆ. ಇಡೀ ರಾಜ್ಯದ ಜನ ತತ್ತರಿಸಿ ಹೋಗಿದ್ದಾರೆ. ಇವರು ಅವರವರ ಅಧಿಕಾರ ಉಳಿಸ್ಕೊಳ್ಳಿಕ್ಕೆ ಓಡಾಡ್ತಾ ಇದ್ದಾರೆ.
ಸರ್, ಇವತ್ತಿನ ಪ್ರಚಾರದ ಬಗ್ಗೆ ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರಿ ಬೆಳಗಿನಿಂದ, ಜೊತೆಗೆ ವೇವ್ ಹೇಗಿದೆ ಸರ್?
ಇವತ್ತು ಬೆಳಿಗ್ಗೆ ಗಾಂಧಿನಗರದಲ್ಲಿ ಪ್ರಚಾರ ಮಾಡಿದ್ವಿ. ಬೆಳಿಗ್ಗೆ ಬೆಳಿಗ್ಗೆ ನಾನು ಆರೂವರೆಗೆ ಪಾರ್ಕ್ಗಳಿಂದ ಮುಗಿಸಿ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಗಾಂಧಿನಗರದ ಓಕಳಿಪುರಂ ಮತ್ತೆ ಸುಭಾಷ್ ನಗರ್ ವಾರ್ಡಲ್ಲಿ ನಾನು ರೋಡ್ ಶೋ ಮಾಡಿದೆ. ಬಹಳ ಒಳ್ಳೆಯ ರೆಸ್ಪಾನ್ಸು. ಜನರು ವಾಲಂಟ್ರಿಯಾಗಿ ಬಂದು ಭಾರತೀಯ ಜನತಾ ಪಾರ್ಟಿ ಸೇರಿ ಬಂದು ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ ನಮಗೆ.
ಸರ್, ಈ ಬಾರಿ ಗೆದ್ರೆ ಅಭಿವೃದ್ಧಿಗೆ ಅಂತಾನೆ ಏನೆಲ್ಲ ಯೋಜನೆಗಳು ಹಾಕೊಂಡಿದ್ದೀರಾ ಈ ಕ್ಷೇತ್ರದ ಜನತೆಗೆ ಅಂತ?
ಗೆಲ್ಲೋದು ಖಚಿತ, ನನಗೆ ಬಹಳ ಕಾನ್ಫಿಡೆನ್ಸ್ ಇದೆ. ಯಾಕೆಂದ್ರೆ ಜನರು ಆ ಥರ ಸ್ವಾಗತ ಮಾಡ್ತಾ ಇದ್ದಾರೆ. ಏನು ಸಬರ್ಬನ್ ಲಾ ಕಳೆದ ವರ್ಷ ನರೇಂದ್ರ ಮೋದಿ ಅವರು ಏನು ಅದಕ್ಕೆ ಶಂಕುಸ್ಥಾಪನೆ ಮಾಡಿದಾರೋ ಅದು ಇನ್ನೊಂದು ಮೂರ್ನಾಲ್ಕು ವರ್ಷಗಳಲ್ಲಿ ಅದನ್ನ ಕಂಪ್ಲೀಟ್ ಮಾಡಿ ಮಾಡಿದ್ರೆ ಹತ್ತು ಲಕ್ಷ ಜನ ಅದರಲ್ಲಿ ಪ್ರಯಾಣ ಬಹುದು ಪ್ರಯಾಣಿಸಬಹುದು. ಆಗ ಬೆಂಗಳೂರಿನ ಟ್ರಾಫಿಕ್ ಮೇಲೆ ಒತ್ತಡ ಕಡಿಮೆ ಆಗುತ್ತೆ. ಇದಾದ್ಮೇಲೆ ಕೆರೆಗಳ ಅಭಿವೃದ್ಧಿಗೆ ಹಣವನ್ನು ತರುವಂಥದ್ದು, ಹೆಚ್ಚು ದುಡ್ಡನ್ನು ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಕೂಡ ಬೆಂಗಳೂರಿಗೆ ತಂದು ಅಭಿವೃದ್ಧಿಯನ್ನು ಮಾಡಬೇಕು. ಅದರ ಜೊತೆಗೆ ಏನು ಒಂದು ನಮ್ಮ ಸಬ ಮೆಟ್ರೋ ಎಕ್ಸ್ಪ್ಯಾನ್ಷನ್ ಕೂಡ ಹೆಚ್ಚಿನ ಒಂದು ಅನುದಾನವನ್ನು ಕೂಡ ಕೇಂದ್ರದಿಂದ ತರುವಂಥದ್ದು.
ಸರ್, ಜೊತೆಗೆ ಕಾಂಗ್ರೆಸ್ ಮತ್ತು ಬಿಜೆಪಿ ಇಲ್ಲಿ ಜಿದ್ದಾಜಿದ್ದಿ ಇರುವಂತದ್ದು, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಕಾಂಗ್ರೆಸ್
ಜಿದ್ದಾಜಿದ್ದಿ.
ಖಂಡಿತವಾಗ್ಲೂ ಕೂಡ ಕಾಂಗ್ರೆಸ್ ಹತ್ರ ಜನರಿಗೆ ಹೇಳಕ್ ಏನಿದೆ? ನಾನು ಹತ್ತು ವರ್ಷದ ಸಾಧನೆ ಹೇಳ್ತೀನಿ. ಅವ್ರು ಹತ್ತು ವರ್ಷ ಅವ್ರ ಅಧಿಕಾರ ಯು ಪಿ ಎ ಇದ್ದಾಗ ಅವರು ಕರಪ್ಷನ್ನು, ಆಕಾಶದಿಂದ ಪಾತಾಳದವರೆಗೂ ಕರಪ್ಷನ್ ಮಾಡಿದ್ರು. ಅದನ್ನ ಹೇಳ್ಬೋದು ಅವ್ರ ಹತ್ರ ಹೊರತು ಅವ್ರ ಹತ್ರ ಜನಗಳಿಗೆ ಹೇಳಲಿಕ್ಕೆ ಏನೂ ಇಲ್ಲ. ನಮ್ಮ ಹತ್ರ ಜನಗಳು ಹೇಳಲಿಕ್ಕೆ ಸಾಧನೆ ಇದೆ.
Thank you thank you sir. So ನೋಡಿದ್ರಲ್ಲ, ಇದಿಷ್ಟು PC Mohan ಅವ್ರ ಮಾತು. ನಾಲ್ಕೇ ಬಾರಿ ನಾನೇ ಸಂಸದನಾಗ್ತೀನಿ ಅನ್ನೋ ಒಂದು ಮಾತನ್ನ ಅವರು ಹೇಳಿರುವಂತದ್ದು.
ಅಣ್ಣ, ಗಾಡಿ ಹತ್ಬಿಡು.
ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್, ಬೆಂಗಳೂರು.